Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ತುಂಬಾ ರುಚಿಯಾಗಿರೋಂಥ ಒಂದು ಚಪ್ರದ ಅವರೆಕಾಯಿ ಪಲ್ಯ ಮಾಡೋದ್ರ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಸಾಫ್ಟ್ ಆಗಿರೋಂಥ ಚಪಾತಿ. ಸೊ ಬನ್ನಿ ಫ್ರೆಂಡ್ಸ್, ಇವೆರಡು ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಸೊ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮೊದಲು ನೀವೇ ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಚಪ್ರದ ಅವರೆಕಾಯಿ ಪಲ್ಯ ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಂಬರೋಣ. ಸೊ ಇವತ್ತು ಚಪ್ರದ ಅವರೆಕಾಯಿ ಪಲ್ಯನೋ ಹಾಗೆ ತುಂಬಾ ಸಾಫ್ಟ್ ಆಗಿರೋವಂಥ ಚಪಾತಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಈ ಎರಡು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹಳ್ಳಿ ಸೈಡ್ ಉತ್ತರ ಕರ್ನಾಟಕ ಸ್ಪೆಷಲ್ ಚಪ್ಪದ ಅವರೆಕಾಯಿ ಇದು. ಸೊ ತುಂಬಾ ಚೆನ್ನಾಗಿರುತ್ತೆ ಇದು. ಹಳ್ಳಿಯಿಂದ ಅಮ್ಮ ಊರಿಂದ ಬಂದಾಗ ತೊಗೊಂಬಂದಿದ್ದಾರೆ. ಸೊ ಇದನ್ನೆಲ್ಲ ನೀಟಾಗಿ ಬಿಡಿಸಿಟ್ಟಿದ್ದಾರೆ. ಸೊ ನೋಡ್ಬೋದು ಈ ರೀತಿ ಇದೆ. ಸೊ ಇವತ್ತು ಇದರದ್ದು ಸಿಂಪಲಾಗಿ ಮತ್ತು ತುಂಬಾ ರುಚಿಯಾಗಿ ಹಳ್ಳಿ ಸೈಡಲ್ಲಿ ಎಷ್ಟು ಫಾಸ್ಟಾಗಿ ಮಾಡ್ಕೊಳ್ಳೋವಂಥ ಒಂದು ಪಲ್ಯ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಚಪ್ಪರದ ಅವರೆಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಸಾಫ್ಟಾಗಿರೋವಂಥ ಚಪಾತಿ. ಸೊ ಇನ್ನು ಹಿಟ್ಟು ಕೂಡ ಕಲಿಸಲಿಲ್ಲ. ಸೊ ಹಿಟ್ಟು ಕಲಸಿಟ್ಟು ಆಮೇಲೆ ಪಲ್ಯನ ಮಾಡ್ಕೊಳ್ತೀನಿ. ಸೊ ನೋಡಿ ಈ ಥರ ಇರುತ್ತೆ ಚಪ್ರದ ಅವರೆಕಾಯಿ ಪಲ್ಯ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಂಬರೋಣ. 3/4 kg ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದು ಒಂದು 10 ಜನಕ್ಕಾಗತ್ತೆ ಚಪಾತಿ. ಒಬ್ಬೊಬ್ಬರು ಐದೈದು ಆರು ಆರು ತಿಂದರೂ ಕೂಡ ಅಷ್ಟಾಗುತ್ತೆ. ಸೊ 3/4 kg ಅಷ್ಟು ಚಪಾತಿ ಹಿಟ್ಟನ್ನ. ಸೊ ಇದಕ್ಕೆ ಏನೂ ಹಾಕ್ತಾಯಿಲ್ಲ ನಾನು, ಬರೀ ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟು, ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಸಾಫ್ಟಾಗಿ ಹಿಟ್ಟನ್ನ ಕಲಿಸ್ಕೊತೀನಿ. ಸೊ ತುಂಬಾ ಎಲ್ಲರಿಗೂ ಚಪಾತಿ ಮಾಡೋದು ಗೊತ್ತೇ ಇರುತ್ತೆ. ಸೊ ನಾನು ಕೂಡ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಬನ್ನಿ ಬೇಗ ಬೇಗನೆ ಹಿಟ್ಟನ್ನೆಲ್ಲ ಕಲಿಸ್ಕೊತೀನಿ. ಹಿಟ್ಟು ನೋಡಿ ನಾನು ಇಷ್ಟು ಗಟ್ಟಿಯಾಗಿ ಕಲಸಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ಕಲಸಿದ್ರೆ ಒಂದು 10 ನಿಮಿಷ ಚೆನ್ನಾಗಿ ನೆಂದು ಸಾಫ್ಟಾಗಿ ಆಗುತ್ತೆ. ಮತ್ತು ದೊಡ್ಡ ದೊಡ್ಡದಾಗಿರುವಂಥ ಚಪಾತಿನ ಲಟ್ಟಿಸ್ಕೋಬೋದು, ತೆಳ್ಳಗಿರುವಂಥ ಚಪಾತಿ ಲಟ್ಟಿಸ್ಬೋದು. ಹಾಗಾಗಿ ಇಷ್ಟು ಗಟ್ಟಿಯಾಗಿ ನಾನು ಚಪಾತಿ ಹಿಟ್ಟನ್ನ ನಾದ್ಕೋತೀನಿ. ಅರ್ಧ ಚಮಚ ಆಗುವಷ್ಟು ಈ ಥರ ಟೀ ಸ್ಪೂನಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳ್ಳೋಣ. ಇನ್ನೊಂದು ಸರಿ ಎಣ್ಣೆ ಹಾಕಾಗಿದೆ. ಸಾಫ್ಟಾಗಿ ಡೋನ ರೆಡಿ ಮಾಡ್ಕೋಬೇಕು. ಇವಾಗ ಒಂದು 10 ನಿಮಿಷ ನಾವು ಚಪ್ರದ ಅವರೆಕಾಯಿ ಪಲ್ಯ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಿಟ್ಟು ಚೆನ್ನಾಗಿ ನೆನೀತಾ ಇರುತ್ತೆ. ಆಗಿದೆ, ತುಂಬಾ ಸಾಫ್ಟಾಗಿ ಎಣ್ಣೆ ಹಾಕಿ ನಾದ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಇದು ನಾನು ಚಪ್ರದ ಅವರೆಕಾಯಿ ಪಲ್ಯ ಮಾಡೋವರೆಗೂ ನೆನೆಯುತ್ತೆ. ಒಂದು 10 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ನೆನೆಸದೇ ಹೋದರೂ ಕೂಡ ಹಂಗೆ ಮಾಡ್ಕೋಬೋದು, ಚೆನ್ನಾಗೇ ಆಗುತ್ತೆ. ಸೊ ಇದು ನೆನೆತಾ ಇರಲಿ, ಅಷ್ಟರಲ್ಲಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಚಪ್ರದ ಅವರೆಕಾಯಿ ಪಲ್ಯ ಮಾಡೋದಕ್ಕೆ ನಾನು ಫಸ್ಟ್ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ದಪ್ಪ ದಪ್ಪ ಸೈಜ್ ಅಂತ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಒಂದು ಇಡೀ ಆಗುವಷ್ಟು ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಣಗಿದ ಕೊಬ್ಬರಿ ಪುಡಿ ತೊಗೊಂಡಿದ್ದೀನಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು. ಹಾಗೆ 2 ಟೊಮೆಟೊ ಸಣ್ಣದಾಗಿ ಹೆಚ್ಚಿದ್ದೀನಿ. ಇಷ್ಟೇ. ಸೊ ಇನ್ನೇನು ಬೇಡ ಇದಕ್ಕೆ, ಒಗ್ಗರಣೆಗೆ ಇಷ್ಟು ಬೇಕು. ಆದರೆ ಬನ್ನಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ, ಅಂದರೆ ಸಣ್ಣ ಸ್ಪೂನಿಂದ ಎಣ್ಣೆ, ಇಷ್ಟೆಣ್ಣೆ ಸಾಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಅಷ್ಟರಲ್ಲಿ ಈ ಚಪ್ರದ ಅವರೆಕಾಯಿನ ನೀಟಾಗಿ ವಾಶ್ ಮಾಡಿ ತೊಗೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಫಸ್ಟು ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನು, ಸ್ವಲ್ಪ ಜೀರಿಗೆನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಫ್ರೈ ಆಗಿದೆ. ಇವಾಗ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು. ಟೊಮೆಟೊ ಈರುಳ್ಳಿ ಎಲ್ಲನೂ ಗೊಜ್ಜು ರೀತಿಯಲ್ಲಿ ಫ್ರೈ ಆಗಬೇಕು. ಆಮೇಲೆ ನಾವು ಇದಕ್ಕೆ ಬೇಕಾಗಿರೋಂಥ ಮಸಾಲೆಗಳನ್ನ ಹಾಕ್ಕೊಳ್ಳೋಣ. ತುಂಬಾ ಬೇಗ ಮತ್ತು ಸಿಂಪಲ್, ಏನು ಮಸಾಲೆ ರುಬ್ಕೊಳ್ಳೋಂಗಿಲ್ಲ, ಏನೂ ಇಲ್ಲ, ಬರೀ ಈರುಳ್ಳಿ ಟೊಮೆಟೊ ಇದ್ದರೆ ಸಾಕು. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯ ರೆಸಿಪಿ. ಇದು ತುಂಬಾ ಚೆನ್ನಾಗಿರತ್ತೆ. ಚಪಾತಿ ಮೇಲಂತೂ ಸಖತ್ತಾಗಿರತ್ತೆ. ಸ್ವಲ್ಪ ಮೊಸರು ಪಲ್ಯ ಹಾಗೆಯೇ ಚಪಾತಿ ಇದ್ಬಿಟ್ರೆ ಅಂತೂ ತುಂಬಾ ರುಚಿಯಾಗಿರತ್ತೆ. ಸೊ ನೋಡಿ, ಇದಿಷ್ಟನ್ನು ಫ್ರೈ ಆಗ್ತಾ ಇರಲಿ. ಒಂದು ಪ್ಲೇಟ್ ಮುಚ್ಚಿ ಫ್ರೈ ಮಾಡ್ಕೊಳ್ಳೋಣ. ಪ್ಲೇಟ್ ಮುಚ್ಚಿ ಈರುಳ್ಳಿ ಫುಲ್ಲು ಫ್ರೈ ಆಗಬೇಕು, ಟೊಮೆಟೊನೂ ಅಷ್ಟೇ ಫ್ರೈ ಆಗಬೇಕು. ಈ ಟೊಮೆಟೊ ಎಲ್ಲನೂ ಫ್ರೈ ಆಗಿದೆಯಾ ಇಲ್ಲ ಅಂಥೇಳಿ ಒಂದ್ಸರಿ ಚೆಕ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಇನ್ನೊಂದು ಚೂರು ಫ್ರೈ ಆಗಬೇಕಿದು, ಸಾಫ್ಟ್ ಆಗಬೇಕು ನಮಗೆ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ ಗೊಜ್ಜು ರೀತಿಯಲ್ಲಿ ಸಾಫ್ಟ್ ಆಗಬೇಕು. ನೋಡ್ಬೋದು, ಟೊಮೆಟೊ ಮತ್ತು ಈರುಳ್ಳಿ ಈ ಥರ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಸೊ ಇವಾಗ ಇದಕ್ಕೆ ಬೇಕಾಗಿರೋಂಥ ಕೆಲವು ಮಸಾಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿರತ್ತೆ, ಖಾರ ಅಷ್ಟೊಂದು ಇರೋದಿಲ್ಲ ಇದು. ಸೊ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡೋಣ. ವಾಶ್ ಮಾಡಿಟ್ಟಿರುವಂಥ ಚಪ್ರದ ಅವರೆಕಾಯಿನ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಚಪ್ರದ ಅವರೆಕಾಯಿನೂ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ. ಜಸ್ಟ್ ಒಂದು ಅರ್ಧ ಗ್ಲಾಸ್, ಅಂದರೆ ಒಂದಿಷ್ಟೇ ಇಷ್ಟು ನೀರು ಹಾಕಿದ್ದೀನಿ. ಇವಾಗ ಇಷ್ಟು ನೀರು ಹಾಕಿ ಸೊ ಕಡಿಮೆ ಉರಿಯಲ್ಲೇ ಕರೆಕ್ಟಾಗಿ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಇದು ಬೆಂದೋಗುತ್ತೆ ಬೇಗನೆ. ಸೊ ಎಡೆ ಚಪ್ರದ ಅವರೆಕಾಯಿ ಇರೋದ್ರಿಂದ ಬೇಗ ಬೆಂದೋಗುತ್ತೆ ನೋಡಿ. ಅಷ್ಟೇ. ನಾನು ಕೊಬ್ಬರಿ ಪುಡಿ ಲಾಸ್ಟಲ್ಲಿ ಸೇರಿಸ್ಕೋತೀನಿ. ಇನ್ನೇನು ಗ್ಯಾಸ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಕೊಬ್ಬರಿ ಪುಡಿನ ಸೇರಿಸಿ ಒಂದ್ಸರಿ ಮಿಕ್ಸ್ ಮಾಡಿ ಇಳಿಸ್ಕೊಂಡ್ರೆ ಆಯಿತು ಅಷ್ಟೇ. ಇದು ಚೆನ್ನಾಗಿ ಬೇಯ್ತಾ ಇರಲಿ. ಸೊ ಇದನ್ನು ಇನ್ನೊಂದು ಕಡೆ ಇಟ್ಟು ಸೊ ಇವಾಗ ಚಪಾತಿನ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಪಲ್ಯ ಕೂಡ ರೆಡಿ ಆಗಿಬಿಡತ್ತೆ.
ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಸೊ ಇದನ್ನು ಒಂದೆರಡು ಸರಿ ತಿರುಗಿಸ್ಕೊಂಡು ಚೆನ್ನಾಗಿ ನೀರು ಪೂರ್ತಿ ಡ್ರೈ ಆಗಬೇಕು. ಸೊ ಅಲ್ಲಿವರೆಗೂ ಇದು ಬೇಯಿಸ್ಕೋಬೇಕು. ಸೊ ಇದು ಬೇಯ್ಕೊತ ಇರಲಿ. ಸೊ ಇದು ಬೇಯೋ ಅಷ್ಟರಲ್ಲಿ ನಾನು ಈ ಕಡೆ ಚಪಾತಿ ಮಾಡ್ಕೊಳ್ಳೋದಕ್ಕೆ, ಚಪಾತಿ ಬೇಯಿಸ್ಕೊಳ್ಳೋದಕ್ಕೆ ತವಾ ಕೂಡ ಇಟ್ಟಿದ್ದೀನಿ. ಗ್ಯಾಸ್ ಆನ್ ಮಾಡಿ ತವಾ ಬಿಸಿ ಆಗುವಷ್ಟರಲ್ಲಿ ಬೇಗನೆ ಚಪಾತಿನ ಲಟ್ಟಿಸ್ಕೊಂಬಿಡೋಣ. ಚಪಾತಿ ಹಿಟ್ಟು ಕೂಡ ರೆಡಿ ಆಯಿತು. ಸೊ ಅಮ್ಮ ಈ ಥರ ಎಲ್ಲ ಉಂಡೆ ಎಲ್ಲ ಮಾಡಿಕೊಟ್ರು. ಸೊ ಇವಾಗ ನಾನು ಚಪಾತಿ ಎಲ್ಲನೂ ಲಟ್ಟಿಸ್ಕೊಂಡ್ಬಿಡ್ತೀನಿ. ಸೊ ಬನ್ನಿ, ಯಾವ ರೀತಿ ಸಾಫ್ಟ್ ಆಗಿರೋಂಥ ಚಪಾತಿ ಬೇಗ ಬೇಗನೆ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಎಲ್ಲರಿಗೂ ಬರುತ್ತೆ, ಬರದೇ ಇರೋರಿಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ನೋಡಿ, ಒಂದು ಸ್ವಲ್ಪ ಒಣ ಹಿಟ್ಟನ್ನ ತಗೊಂಡು ಸೊ ಒಂದೊಂದು ಉಂಡೆ ಚಪಾತಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ದೊಡ್ಡದಾಗಿರೋಂಥ ಚಪಾತಿ ಮಾಡ್ಕೊತೀರ ನೋಡಿಕೊಂಡು ಚಪಾತಿನ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ಲಟ್ಟಿಸ್ಕೊಳ್ಳೋಣ. ಇದು ಚಪಾತಿನ ನಿಮ್ಗೆ ಎಷ್ಟು ದೊಡ್ಡ ಬೇಕು ನೋಡಿಕೊಂಡು ದಪ್ಪಗಾದರೆ ದಪ್ಪಗೆ ಲಟ್ಟಿಸ್ಕೋಬೋದು, ಇಲ್ಲ ಅಂದರೆ ತೆಳುಗ್ ಬೇಕಂದರೆ ತೆಳುಗ್ ಲಟ್ಟಿಸ್ಕೋಬೋದು. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದು, ತುಂಬಾ ತೆಳ್ಳಗಿರೋಂಥ ಚಪಾತಿನ ಮಾಡ್ಕೊತೀನಿ. ಸ್ವಲ್ಪನೇ ಒಣ ಹಿಟ್ಟು ಹಾಕಬೇಕು, ಜಾಸ್ತಿ ಒಣ ಹಿಟ್ಟು ಕೂಡ ಹಾಕಿದ್ರು ಕೂಡ ಹಿಟ್ಟು ಹಿಟ್ಟು ಥರ ಇರುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪನೇ ಹಿಟ್ಟು ಹಾಕಿ ನೋಡಿ, ಒಂದೇ ಸರಿ ಹಿಟ್ಟು ಹಾಕಿಕೊಂಡು ಲಟ್ಟಿಸ್ಕೋತಾ ಇದ್ದೀನಿ ನಾನು. ಈ ಥರ ಮಾಡ್ಕೊಳ್ಳೋದ್ರಿಂದ ಸೊ ಬೇಗ ಆಗುತ್ತೆ. ಮತ್ತು ನೋಡಿ, ಚಪಾತಿಗಳು ಎಷ್ಟು ತೆಳ್ಳಗಾಗ್ತಾ ಇದೆ ಅಂಥೇಳಿ. ಸೊ ಯಾವ ಶೇಪಲ್ಲಾದರೂ ಇಲ್ಲಿ ಸೊ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಸೊ ರೌಂಡ್ ಶೇಪೇ ಬರಬೇಕಂತೇನಿಲ್ಲ. ನೋಡಿ, ಒಂದೇ ಸರಿ ಹಿಟ್ಟು ಹಾಕಿ ಈ ರೀತಿಯಾಗಿ ಲಟ್ಟಿಸ್ಕೊಂಡಿದ್ದೀನಿ. ಸೊ ಬನ್ನಿ, ಈ ಥರ ಚಪಾತಿ ಆಗಿದೆ ನೋಡಿ, ಎಷ್ಟು ತೆಳ್ಳಗಾಗಿದೆ ಅಂತೇಳಿ ನೋಡ್ಬೋದು ನೀವು. ಸೊ ಇವಾಗ ಇದನ್ನು ಬೇಯಿಸ್ಕೊಂಡ್ಬಿಡೋಣ. ತವಾ ಕೂಡ ಬಿಸಿಯಾಗಿದೆ. ಒಂದು ಸ್ವಲ್ಪ ಹಿಟ್ಟೇನಾನ ಇದ್ದರೆ ಈ ರೀತಿಯಾಗಿ ಹಿಟ್ಟನ್ನ ಉದುರಿಸ್ಕೊಂಡು ಬೇಯಿಸ್ಕೋಬೇಕು. ತವಾ ಕೂಡ ಬಿಸಿಯಾಗಿದೆ. ಸೊ ಅದು ಚೆನ್ನಾಗಿ ಒಂದು ಸೈಡ್ ಬೇಯಲಿ ಫಸ್ಟು. ಸೊ ನಾನು ಎಲ್ಲ ಚಪಾತಿನೂ ಇದೇ ರೀತಿ ಫಸ್ಟು ಲಟ್ಟಿಸ್ಕೊಂಡ್ಬಿಡ್ತೀನಿ. ಒಂದು ಕಡೆ ಚಪಾತಿನ ಬೇಯಿಸ್ಕೊಂತ ಇನ್ನೊಂದು ಕಡೆ ಈ ರೀತಿ ಬೇಗ ಬೇಗನೆ ಲಟ್ಟಿಸ್ಕೋಬೋದು. ತುಂಬಾ ಫಾಸ್ಟಾಗಿ ಆಗುತ್ತೆ. ನೋಡಿ, ಒಂದು ಕಡೆ ಚಪಾತಿ ಬೆಂದೋಯ್ತು, ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ನೋಡಿ, ಒಂದು ಸೈಡ್ ತಿರುಗಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕೋಬೋದು, ಇಲ್ಲ ಹಾಗೆ ಕೂಡ ಬೇಯಿಸ್ಕೋಬೋದು. ನಾನು ಒಂದು ಚೂರೇ ಚೂರು ಎಣ್ಣೆ ಹಾಕೋತೀನಿ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಬೇಗ ತುಂಬ ತೆಳ್ಳಗೆ ಚಪಾತಿ ಮಾಡಿಕೊಂಡ್ರೆ ಬೇಗ ಬೆಂದೋಗ್ಬಿಡತ್ತೆ. ಇಷ್ಟಾದರೆ ಸಾಕು, ಇದು ತೆಗೆದ್ಬಿಡೋಣ. ನೋಡಿ, ಎಲ್ಲ ಚಪಾತಿನೂ ಅಷ್ಟೇ, ಒಂದು ಚಪಾತಿ ಆಗುವಷ್ಟರಲ್ಲಿ ಇನ್ನೊಂದು ಚಪಾತಿನ ಬೇಯಿಸ್ಕೊಬೋದು. ಸೊ ಉಬ್ಬಿ ಎಣ್ಣೆ ಹಾಕಿಲ್ಲ ಅಂದರೆ ಚೆನ್ನಾಗಿ ಉಬ್ಬತ್ತೆ ಎಣ್ಣೆ ಇದು ಚಪಾತಿ. ಸೊ ನಾನು ಚೂರು ಚೂರೇ ತುಂಬ ತೆಳುವು ಮಾಡಿಬಿಟ್ರೆ ಚಪಾತಿಗಳು ಅಷ್ಟೊಂದು ಉಬ್ಬಲ್ಲ. ಸೊ ನೀವು ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಚಪಾತಿಗಳು ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ತೆಳ್ಳಗಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ತುಂಬಾ ತೆಳ್ಳಗೆ ಚಪಾತಿನ ಮಾಡ್ಕೊಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾನು ಎಲ್ಲ ಚಪಾತಿನೂ ಮಾಡಿಕೊಂಡು ಅಷ್ಟರಲ್ಲಿ ಪಲ್ಯ ಕೂಡ ರೆಡಿ ಆಗುತ್ತೆ, ಮತ್ತು ಆಮೇಲೆ ತೋರಿಸ್ತೀನಿ.
ನೋಡಿ, ಆಯಿತು, ಎರಡೂ ಕಡೆ ಬೇಯಿಸ್ಕೊಂಡಿದ್ದೀನಿ. ಸೊ ಎಲ್ಲ ಚಪಾತಿನೂ ಮಾಡಿ ಸೊ ಈ ಪ್ಲೇಟಲ್ಲಿ ಇಟ್ಟು ಆಮೇಲೆ ತೋರಿಸ್ತೀನಿ. ಸೊ ತುಂಬಾ ಚಪಾತಿ ಮಾಡೋದಿದೆ. ಸೊ ಒಂದು ಚಪಾತಿ ಆಗುವಷ್ಟರಲ್ಲಿ ಇನ್ನೊಂದು ಚಪಾತಿನ ಮಾಡಿಕೊಂಡು ಬೇಗ ಬೇಗನೆ ಬೇಯಿಸ್ಕೊಂಡು ಮತ್ತೆ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಲ್ಯನ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಚಪಾತಿ ಮಾಡ್ತಾನೆ, ಈ ಕಡೆ ಪಲ್ಯ ಕೂಡ ರೆಡಿ ಆಗ್ತಾ ಇರುತ್ತೆ. ಸೊ ಬೇಗ ಆಗ್ಬಿಡತ್ತೆ. ನೋಡಿ, ಇನ್ನೂ ಆಗಿಲ್ಲ, ಇನ್ನೂ ನೀರು ಹಿಗ್ಗಿಲ್ಲ ಇದು. ನೋಡಿ, ಚಪಾತಿ ಕೂಡ ಸೊ ದೊಡ್ಡ ದೊಡ್ಡದಾಗಿರೋಂಥ ಚಪಾತಿಗಳನ್ನ ಬೇಗ ಬೇಗನೆ ಲಟ್ಟಿಸ್ಕೊಂಡು ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಪಲ್ಯ ಕೂಡ ರೆಡಿ ಆಗುತ್ತೆ. ನೋಡಿ, ಅಷ್ಟೇ ಆಗ್ತಾ ಬಂತು. ಇನ್ನೊಂದು 5 ನಿಮಿಷ ಆದರೆ ಪಲ್ಯ ಕೂಡ ರೆಡಿ ಆಗಿಬಿಡುತ್ತೆ. ನೀರು ಅರ್ಧ ಆಲ್ಮೋಸ್ಟ್ ಆಗಿದೆ. ನೋಡಿ, ಪಲ್ಯ ಕೂಡ ರೆಡಿ ಆಯಿತು. ನೋಡಿ, ಚೆನ್ನಾಗಿ ಬೆಂದಿದೆ ಕಾಳು ಮತ್ತು ನೋಡಿ ಈ ರೀತಿಯಾಗಿ ಬೆಂದಿರಬೇಕು. ಸೊ ಚೆನ್ನಾಗಿ ಬೆಂದಿದೆ ಅಲ್ವಾ? ಸೊ ಇವಾಗ ಗ್ಯಾಸ್ ಆಫ್ ಮಾಡೋಕ್ಕೆ ಮುಂಚೆನೇ ಒಂದು ಸ್ವಲ್ಪ ಒಣ ಕೊಬ್ಬರಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಮೇಲೆಯಿಂದ ಉದುರಿಸ್ಬಿಟ್ರೆ ಆಯಿತು ಅಷ್ಟೇ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ತೀರಾ ಡ್ರೈ ಮಾಡ್ಕೊಳ್ಳೋದು ಬೇಡ, ಇಷ್ಟು ಇರಬೇಕು ಗೊಜ್ಜಾಗೆ. ತುಂಬಾ ರುಚಿಯಾಗಿರತ್ತೆ. ಚಪ್ರದ ಅವರೆಕಾಯಿ ಪಲ್ಯ ರೆಡಿ. ಸೊ ಇವಾಗ ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ಇಡೋಣ. ನೋಡ್ಬೋದು ಫ್ರೆಂಡ್ಸ್, ಚಪಾತಿ ಕೂಡ ಆಯಿತು, ಹಾಗೆಯೇ ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋಣ. ತುಂಬಾ ಸಾಫ್ಟಾಗಿರುವಂಥ ಎಷ್ಟು ಚಪಾತಿ ಮಾಡಿದ್ದೀನಿ ನೋಡ್ಬೋದು ನೀವು. ಸೊ ನಮ್ಮನೇಲಿ ಇಷ್ಟು ಚಪಾತಿ ಖಾಲಿ ಆಗುತ್ತೆ ಅಂದರೆ ಒಂದು 7-8 ಜನಕ್ಕೆ, ಅಂದರೆ ತುಂಬಾ ತೆಳುಗೆ ಮಾಡ್ತೀನಲ್ವ, ಹಾಗಾಗಿ ಒಬ್ಬೊಬ್ಬರು 4-4 5 ಚಪಾತಿ ಖಾಲಿ ಆಗುತ್ತೆ. ಚಪ್ರದ ಅವರೆಕಾಯಿ ಪಲ್ಯ ಹಾಗೆಯೇ ಸಾಫ್ಟ್ ಆಗಿರೋವಂಥ ಚಪಾತಿ ರೆಡಿ ಆಯಿತು. ಇವಾಗ ಒಬ್ಬೊಬ್ಬರಿಗೆ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಅಮ್ಮನಿಗೆ ಊಟಕ್ಕೆ ಬಡಿಸಿ ಆಮೇಲೆ ನಾವೆಲ್ಲರೂ ಊಟಕ್ಕೆ ಸರ್ವ್ ಮಾಡ್ಕೊಳ್ತೀವಿ. ಸೊ ನೋಡಿ, ಮೊಸರು ಜೊತೆಗೆ ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಮತ್ತು ಈ ಚಪ್ರದ ಅವರೆಕಾಯಿ ಪಲ್ಯ. ಒಂದ್ಸರಿ ಮಾಡ್ಕೊಂಡು ನೋಡಿ ಎಷ್ಟು ಸಾಫ್ಟಾಗಿದೆ ಚಪಾತಿ ಅಂತ ಹೇಳಿ. ತುಂಬಾ ಸಾಫ್ಟಾಗಿದೆ ಚಪಾತಿಗಳು. ಸೊ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ಮೊಸರು ಹಾಗೆಯೇ ಚಪ್ರದ ಅವರೆಕಾಯಿ ಚಪಾತಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಮೊಸರು ಜೊತೆಗೆ ತಿಂದರೆ ಇದು ಹಳ್ಳಿ ಸೈಡಲ್ಲಿ ತಿನ್ನುವಂಥ ಒಂದು ಪಲ್ಯ ರೆಸಿಪಿ. ನಾನಂತೂ ಫಸ್ಟ್ ಟೈಮ್ ಮಾಡಿದ್ದೀನಿ, ಬಟ್ ಆದರೂ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಇದೇ ರೀತಿ ಮಾಡ್ಕೊಳ್ಳೋದು ಪಲ್ಯನ ಇದನ್ನು. ಇನ್ನು ಮಸಾಲ ಏನು ಬೇಡ ಇದಕ್ಕೆ, ಇಷ್ಟೇ. ಸೊ ಯಾವುದೇ ಹೋಮ್ ಮೇಡ್ ಪುಡಿಗಳನ್ನ ಹಾಕಿಲ್ಲ, ಬರೀ ಅಚ್ಕಾರದ ಪುಡಿ ಹಾಗೆ ಅರಶಿನದ ಪುಡಿ ಮಾತ್ರ ಹಾಕಿದ್ದೀನಿ. ಆದರೂ ಕೂಡ ಎಷ್ಟು ಚೆನ್ನಾಗಿರೋವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಚಪ್ರದ ಅವರೆಕಾಯಿ ಪಲ್ಯ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.
ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಪಲ್ಯ ರೆಸಿಪಿ. ಸೊ ನನ್ನ ಮಗಳು ಕೂಡ ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ಲು. ಸೊ ಎಲ್ಲರಿಗೂ ತುಂಬ ಇಷ್ಟ ಆಗುವಂಥ ಪಲ್ಯ ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಈ ಪಲ್ಯನ ಒಂದ್ಸರಿ ಮಾಡಿ ನೋಡಿ.